ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಿಂದ ಕೃಷ್ಣಾ ನದಿ ಅಪಾಯದ ಮಟ್ಟ ಮಿತಿ ಮೀರಿದ್ದು, ಕುಡಚಿ To ಮೀರಜ್ ರಸ್ತೆಯ ಸೇತುವೆ ಜಲಾವೃತವಾಗಿದೆ. ಜಮಖಂಡಿ ಹಾಗೂ ಮಹಾರಾಷ್ಟ್ರಕ್ಕೆ ಸಂಪರ್ಕ ಕಲ್ಪಿಸುವ ಕುಡಚಿ ಸೇತುವೆ ಜಲಾವೃತಗೊಂಡಿದ್ದು, ವಾಹನ ಸಂಚಾರ ಬಂದ್ ಆಗಿದೆ.
ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣಕ್ಕೆ ಬಂದಿದ್ದು, ಕುಡಚಿ ಪಟ್ಟಣದಲ್ಲಿ ಮಹಾರಾಷ್ಟ್ರ ಮತ್ತು ಕರ್ನಾಟಕಕ್ಕೆ ಹೋಗುವಂತಹ ಆ, ಕೊಂಡಿ ಅಂತಾನೆ ಆ, ಹೇಳ್ತಾ ಇರುವಂತಹ ಒಂದು ರಸ್ತೆ ಈಗ ಜಲಾವೃತವಾಗಿರುವಂತದ್ದು. ಆ, ಮಹಾರಾಷ್ಟ್ರದಲ್ಲಿ ಅತಿ ಮಳೆ ಆಗಿರೋದ್ರಿಂದ ಕೃಷ್ಣಾ ನದಿಗೆ ಅಪಾಯದ ಮಟ್ಟ ಮೀರಿ ನೀರು ಹರಿತಾ ಇರುವಂತದ್ದು. ಈಗ ಆ, ನಾನು ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಕೃಷ್ಣಾ ನದಿಗೆ ಆ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ಅಧಿಕ ನೀರು ಒಳಹರಿವು ಹರಿತಾ ಇರುವಂತದ್ದು. ಇನ್ನೂ ಸಾಯಂಕಾಲ ಒಳಗಾಗಿ ಎರಡು ಲಕ್ಷಕ್ಕೆ ಅಧಿಕ ನೀರು ಹರಿಯುವಂತಹ ಒಂದು ಸಂಭವ ಎದ್ದು ಕಾಣ್ತಾ ಇರುವಂತದ್ದು. ಆ, ನದಿ ಪಾತ್ರದ ಜನರು ಸುರಕ್ಷಿತ ಪ್ರದೇಶಗಳಿಗೆ ಹೋಗಬೇಕೆಂದು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಸೂಚಿಸಿರುವಂತದ್ದು. ಈಗ ನಾನು ತೋರಿಸ್ತಾ ಇದ್ದೀನಿ, ಈ ಸೇತುವೆ ಮುಳುಗಡೆ ಆಗಿರೋದ್ರಿಂದ ವ- ಮೇಲ್ಭಾಗಕ್ಕೆ ಒಂದು ಸೇತುವೆ ನಿರ್ಮಾಣ ಹಂತದಲ್ಲಿ ಆ, ಪ್ರಗತಿಯಲ್ಲಿದೆ. ಅದು ಐದು ವರ್ಷಗಳ ಕಳೆದರೂ ಕೂಡ ಇನ್ನೂ ನಿರ್ಮಾಣ ಹಂತ ಪೂರ್ಣಗೊಂಡಿಲ್ಲ. ಅದು ಪೂರ್ಣಗೊಂಡ್ರೆ ಈಗ ರೈತರಿಗೆ ಆಗಿರುವಂತದ್ದು, ಹಾಗೆ ಆಸ್ಪತ್ರೆಗೆ ಹೋಗುವಂತಹ ಎಲ್ಲಾ ಆ, ರೋಗಿಗಳಿಗೆ ಒಂದು ಹೋಗುವಂತಹ ದಾರಿ ಸುಗಮವಾಗಿ ಆ, ಹೋಗಲಿಕ್ಕೆ ಅನುಕೂಲವಾಗಿರುವಂತದ್ದು.
ಸದ್ಯ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕ್ಯೂಸೆಕ್ನಷ್ಟು ನೀರು ಕೃಷ್ಣಾಗೆ ಒಳಹರಿವು ಇದ್ದು, ನದಿ ಪಾತ್ರದಲ್ಲಿ ಪ್ರವಾಹ ಭೀತಿ ಎದುರಾಗಿದೆ. ಇನ್ನು ನದಿ ಪಾತ್ರದ ಜನರಿಗೆ ಸುರಕ್ಷಿತ ಪ್ರದೇಶಕ್ಕೆ ತೆರಳುವಂತೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಮುನ್ಸೂಚನೆ ನೀಡಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ರಾಯಭಾಗ ತಹಶೀಲ್ದಾರ್ ಸುರೇಶ್ ಮುಂಜೆ ಹಾಗೂ ಕಂದಾಯ ನಿರೀಕ್ಷಕ ರಾಜು ದಾನೋಳಿ, ಗ್ರಾಮ ಆಡಳಿತಾಧಿಕಾರಿ ವೈಕೆ ಹೆಳವರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಕಳೆದ ಒಂದು ವಾರದಿಂದ ಮಹಾರಾಷ್ಟ್ರದ ಕೃಷ್ಣಾ ನದಿ ಪಾತ್ರದಲ್ಲಿ ನಿರಂತರವಾಗಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಆ, ಕೃಷ್ಣಾ ನದಿಯ ನೀರಿನ ಪ್ರವಾಹ ಮಟ್ಟ ಹೆಚ್ಚಾಗಿದೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ನಿರ್ದೇಶನದಂತೆ ನಾವು ಪ್ರತಿ ಗ್ರಾಮ ಪಂಚಾಯತಿಗೆ ಒಂದರಂತೆ ಆ, ತಾಲೂಕು ಮಟ್ಟದ ಅಧಿಕಾರಿಗಳನ್ನ ನೋಡಲ್ ಅಧಿಕಾರಿಗಳಾಗಿ ನಿಯೋಜನೆ ಮಾಡಿ, ಆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಆ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ನೋಡಲ್ ಅಧಿಕಾರಿಗಳು ಕೇಂದ್ರ ಸ್ಥಾನದಲ್ಲೇ ಇದ್ದು ಪ್ರವಾಹವನ್ನು ನಿಯಂತ್ರಣ ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮುನ್ಸೂಚನೆ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನದಂತೆ ನೀಡಲಾಗಿರುತ್ತದೆ. ಆಮೇಲೆ ಎಲ್ಲ ಕಾಳಜಿ ಕೇಂದ್ರಗಳನ್ನ ನಮ್ಮ ರಾಯಬಾಗ್ ತಾಲೂಕಿನಲ್ಲಿ ಆ, ಸುಮಾರು ಹನ್ನೆರಡು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ನಲವತ್ತು ಕಾಳಜಿ ಕೇಂದ್ರಗಳನ್ನ ಸಿದ್ಧಪಡಿಸಿಕೊಳ್ಳಲಾಗಿದೆ. ಮತ್ತು ಕಾಳಜಿ ಕೇಂದ್ರಗಳಲ್ಲಿ ಮೂಲಭೂತ ಸೌಲಭ್ಯಗಳಾಗಿ ಸೌಲಭ್ಯಗಳಾಗಿರ್ತಕ್ಕಂಥ ಕುಡಿಯುವ ನೀರು, ವಿದ್ಯುತ್ ಶಕ್ತಿ, ಸ್ವಚ್ಛತೆ, ನೈರ್ಮಲೀಕರಣ, ಶೌಚಾಲಯ ಇತ್ಯಾದಿಗಳನ್ನ ಆ, ಸಿದ್ಧತೆಯನ್ನ ಮಾಡಲಿಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದೆ. ಮತ್ತು ನಮ್ಮ ನದಿ ಪಾತ್ರದಲ್ಲಿ ಇರ್ತಕ್ಕಂಥ ಜನವಸತಿ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಸೆನ್ಸಿಟೈಸ್ ಮಾಡಿ ಅವರಿಗೆ ಮುಂಜಾಗ್ರತಾ ಕ್ರಮವಾಗಿ ಅಲ್ಲಿಂದ ತೆರವುಗೊಳಿಸಲಿಕ್ಕೆ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಮತ್ತು ಆ ಪ್ರದೇಶದಲ್ಲಿ ಜನರಿಗೆ ಈ ಪ್ರವಾಹ ಕುರಿತು ಮಾಹಿತಿಯನ್ನು ನೀಡಲಿಕ್ಕೆ ನಾವು ಎಲ್ಲ ನಮ್ಮ ಸ್ಥಳೀಯ ತಂಡಗಳಾಗಿರ್ತಕ್ಕಂಥ ಪಿ ಡಿ ಒ, ವಿ ಎ ಮತ್ತು ಫ್ಲಡ್ ನೋಡಲ್ ಆಫೀಸರ್ಗೆ ಮಾರ್ಗದರ್ಶನ ನೀಡಿದ್ದೇವೆ. ಆಮೇಲೆ ಈಗಾಗಲೇ ನಾವು ಕೃಷ್ಣಾ ನದಿಯ ನೀರಿನ ಪ್ರಮಾಣವನ್ನ ಆ, ಆ, ಪರಿಶೀಲಿಸಿದಾಗ ನಿನ್ನೆ ಆ, ರಾತ್ರಿ ನಿನ್ನೆ ಸಂಜೆ ಐದು ಗಂಟೆಯಿಂದ ಬೆಳಗಿನ ಎಂಟು ಗಂಟೆ ಒಳಗಾಗಿ ಸುಮಾರು ಮೂವತ್ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರಿ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಆಮೇಲೆ ಟೋಟಲ್ ಇವತ್ತು ಬೆಳಗಿನ ಅವಧಿಯಲ್ಲಿ ಒಂದು ಲಕ್ಷ ನಲವತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರಿನ ಹರಿವು ಕೃಷ್ಣಾ ನದಿಯಲ್ಲಿ ಆಗಿದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಇಲ್ಲಿವರೆಗೆ ಮಧ್ಯಾಹ್ನ ನಾಲ್ಕು ಗಂಟೆವರೆಗೆ ಸುಮಾರು ಒಂದೂವರೆ ಅಡಿ ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಅಂದ್ರೆ ಅಂದಾಜು ಹತ್ತು ಸಾವಿರ ಕ್ಯೂಸೆಕ್ಸ್, ಹತ್ತರಿಂದ ಹನ್ನೆರಡು ಸಾವಿರ ಕ್ಯೂಸೆಕ್ಸ್ ಇದು ಬೆಳಗ್ಗೆ ಎಂಟು ಗಂಟೆಯಿಂದ ಕೂಡ ಮತ್ತೆ ಜಾಸ್ತಿ ಆಗಿದೆ. ಸೊ ನಾಳೆ ಇವತ್ತು ಆ, ವಾತಾವರಣ ನೋಡಿದ್ರೆ ಆ, ಬಿಸಿಲು ಬಿದ್ದಿದೆ. ಸೊ ನಾಳೆ ಮಧ್ಯಾಹ್ನದವರೆಗೆ ನೀರಿನ ಏರಿಕೆ ಪ್ರಮಾಣವು ಹೆಚ್ಚಾಗಬಹುದು. ಆ ಹಿನ್ನೆಲೆಯಲ್ಲಿ ಈ ನದಿ ಪಾತ್ರದಲ್ಲಿರ್ತಕ್ಕಂಥ ಎಲ್ಲ ಜನರಿಗೆ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ತಾವು ಯಾವುದೇ ಕಾರಣಕ್ಕೂ ನದಿಯ ದಡದಲ್ಲಿ ಹೋಗೋದಾಗ್ಲಿ ಅಥವಾ ನದಿಯಲ್ಲಿ ಮೀನುಗಾರಿಕೆ ಆಗಿರ್ಬೋದು ಅಥವಾ ನೀರು ತರೋದಾಗಿರ್ಬೋದು, ದನಗಳನ್ನ ಬಿಡತಕ್ಕಂತಾಗಿರ್ಬೋದು, ನದಿ ಪಾತ್ರದಲ್ಲಿ ಮೇವು ಮಾಡ್ತಕ್ಕಂಥ ಚಟುವಟಿಕೆಗಳನ್ನ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಹೋಗಬಾರ್ದು. ಆಮೇಲೆ ತಾವು ನದಿ ಪಾತ್ರದಲ್ಲಿ ಏನಾದರೂ ತಮ್ಮ ಮನೆಗಳಿದ್ರ ತಾವು ತಮ್ಮ ಆ, ಜಾನುವಾರುಗಳು ಹಾಗೂ ಅಮೂಲ್ಯ ವಸ್ತುಗಳೊಂದಿಗೆ, ಆಹಾರ ಸಾಮಗ್ರಿಗಳೊಂದಿಗೆ ತಾವು ಪ್ರತ್ಯೇಕವಾಗಿ ನಾವು ಕಾಳಜಿ ಕೇಂದ್ರಗಳನ್ನು ಮಾಡಿದ್ರೆ, ತಾವು ಅಲ್ಲಿ ಬಂದಿದ್ರೆ ತಾವು ನಾವು ಸರ್ಕಾರದಿಂದ ನಿಮ್ಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಸಿದ್ಧತೆಗಳನ್ನ ನಾವೆಲ್ಲ ಕೂಡ ತಾಲೂಕು ಆಡಳಿತ ಮಾಡಿಕೊಂಡಿದೆ. ಸೊ ಜನರಲ್ಲಿ ವಿನಂತಿ ಇದೆ, ಯಾರು ಕೂಡ ಮ್, ನದಿಯ ದಡ ದಡದಲ್ಲಿ ಹೋಗಿ ಅಥವಾ ನದಿಯ ಪಾತ್ರದಲ್ಲಿ ಯಾರು ಕೂಡ ಹೋಗ್ತಕ್ಕಂಥ ಕಾರ್ಯವನ್ನು ಮಾಡಬಾರ್ದು ಮತ್ತು ಆ ಸಾಹಸಕ್ಕೆ ಯಾರು ಕೂಡ ಕೈ ಹಾಕ್ ಕೈ ಹಾಕಬಾರ್ದು ಅಂತ ತಾಲೂಕು ಆಡಳಿತ ಪರವಾಗಿ ನಾನು ಕೋರುತ್ತೇನೆ. ಈಗ ಒಳಹರಿವು ಬೆಳಗ್ಗೆ ಒಂದು ಲಕ್ಷ ನಲವತ್ತೇಳು ಸಾವಿರದ ಬೆಳಗಿಂದ ಈಗ ನೋಡಿದ್ರೆ ಒಂದೂವರೆ ಫೀಟ್, ಒಂದೂವರೆ ಅಡಿ ಹೆಚ್ಚಾಗಂದ್ರೆ ಅದು ಅರೌಂಡ್ ಹತ್ತರಿಂದ ಹದಿನೈದು ಸಾವಿರ ಕ್ಯೂಸೆಕ್ಸ್ ಬೆಳಗ್ಗೆ ಎಂಟು ಗಂಟೆಯಿಂದ ಮತ್ತೆ ಹೆಚ್ಚಾಗಿದೆ ಒಂದು ಏಳು ಎಂಟು ಗಂಟೆಯಲ್ಲಿ. ಇದು ಇದು ಏನು ಹೆಚ್ಚಾಗಂದ್ರೆ ಈಗ ಮಹಾರಾಷ್ಟ್ರದಲ್ಲಿ ಮ- ಕೊಯ್ನ ನದಿಯಿಂದ ಮತ್ತು ಬೇರೆ ಬೇರೆ ಡ್ಯಾಮ್ಗಳಿಂದ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಜಲಾಶಯಗಳಿಂದ ನೀರು ನೀರಿನ ಹರಿವು ಜಾಸ್ತಿ ಆಗಿದೆ. ಇನ್ನೊಂದು ಇದು ಇಪ್ಪತ್ತೈದು ಮೂವತ್ತು ಸಾವಿರ ಕ್ಯೂಸೆಕ್ಸ್ ನೀರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಈಗ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಒಂದ್ ಲಕ್ಷ ಎಂಬತ್ತು ಸಾವಿರ ಒಂದ್ ಲಕ್ಷ ಎಂಬತ್ತು ಸಾವಿರ ತನಕ ಹೋಗ್ಬೋದು. ಸೊ ನಾಳೆ ಬೆಳಗಿನವರೆಗೆ ಹೆಚ್ಚಾಗತ್ತ, ಮಧ್ಯಾಹ್ನ ಮೇಲೆ ಸ್ಟೇಬಲ್ ಬರುವಂತ ನಮ್ಗೆ ನಿರೀಕ್ಷೆ ಅದ. ಏನಾಗತ್ತೆ ನೋಡ್ಬೇಕು.
ಈ ಸೇತುವೆ ಬಂದ್ ಆಗಿದ್ದರಿಂದ ಸಾರ್ವಜನಿಕರ ಸಂಚಾರಕ್ಕೆ ತುಂಬಾ ತೊಂದರೆಯಾಗುತ್ತಿದ್ದು, ಆದಷ್ಟು ಬೇಗ ಮೇಲ್ಸೇತುವೆಯನ್ನ ಪೂರ್ಣಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸ್ಥಳೀಯರು ಮನವಿ ಮಾಡಿಕೊಂಡಿದ್ದಾರೆ. Mahadeva Kamble, Satellite News Kannada, Raybag.